Yakshagana ಕಲೆ ಕಲಾವಿದರಿಗಾಗಿಯೇ ಇರುವಂತಹ suddi tv ಯ ವಿಶೇಷ ಕಾರ್ಯಕ್ರಮ ಯಕ್ಷರಂಗಕ್ಕೆ ಸ್ವಾಗತ. ನಾನು ಸೌಮ್ಯಶ್ರೀ ಮಾರ್ನಾಡ್. ವೀಕ್ಷಕರೇ, ಈ ವಾರವೂ ನಮ್ಮ ಜೊತೆ ಯಕ್ಷಗಾನದ ಸಂಪನ್ಮೂಲ ವ್ಯಕ್ತಿ ಮಲ್ಪೆ ವಾಸುದೇವ್ ಸಾಮಗ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಮಾತುಕನ್ನ ಮುಂದುವರಿಸ್ತಾ ಇದ್ವಿ. ಈ ರೀತಿ ಅಂದರೆ ಒಂದು ಭದ್ರವಾದ ಬುನಾದಿ ಸಿಕ್ತು ನಿಮ್ಮ ತಂದೆಯವರಿಂದ, ದೊಡ್ಡಪ್ಪರಿಂದ, ದೊಡ್ಡಪ್ಪನವರಿಂದ, ದೊಡ್ಡ ಸಾಮಗ್ರಿಯಿಂದ, ಒಂದು ಶ್ರೀಮಂತ ಪರಂಪರೆಯಿಂದ ಬಂದಂಥವರು. ನಂತರ ನೀವು ವೃತ್ತಿಯಲ್ಲಿ ತೊಡಗಿದ್ದಾಗ ನೀವು ನಾಟ್ಯವನ್ನು ಅಂದರೆ ನೋಡಿ ಆಟ ಆಗ್ತಾ ಇದ್ರೆ ಹಿಂದೆ ಚೌಕಿಯಲ್ಲಿ ಕಲಿತು ಅಂದರೆ ವೇಷಗಾರಿಕೆಯನ್ನು ಶುರು ಮಾಡಿದ್ರಿ, ನಾಟ್ಯ ಅಭ್ಯಾಸವೂ ಇದೆ ನಿಮಗೆ. ಆದರೆ ಇದೇ ಸಂದರ್ಭದಲ್ಲಿ ನೀವು ಯಕ್ಷಗಾನವನ್ನು ಬಿಟ್ಟು ನಿಮ್ಮದೇ ಆದ ಒಂದು ಸಂಯಮಂ ಅನ್ನುವಂಥ ತಾಳಮದ್ದಲೆ ತಂಡವನ್ನು ಕಟ್ಟಲಿಕ್ಕೆ ಕಾರಣ ಏನು ಅಂತ?
ಭಾರತೀಯ ಕಲೆಗಳಲ್ಲಿ ಪ್ರತಿಯೊಂದು ರಾಜ್ಯಕ್ಕೂ ಅದರದ್ದಾದ ಹೆಮ್ಮೆಗಾರಿಕೆಯ ಕಲೆ ಹೇಳಲ್ಪಟ್ಟಿದೆ.
ಹ್ಮ್
ಕರ್ನಾಟಕದ ರಂಗಭೂಮಿ ಯಾವುದು? ಈ ಪ್ರಶ್ನೆಗೂ ಉತ್ತರವೇ ಇಲ್ಲ. ಅದು yakshagana ಆಗಬೇಕು ಎನ್ನುವುದು ನಮ್ಮ ಆಶಯ.
ಹ್ಮ್
yakshagana ವ್ಯವಸಾಯಿಗಳಾಗಿ ಆಶಯ ಸಾಧುವೆ ಅಲ್ಲ, ವಿದ್ವಾಂಸರು ಒಪ್ಪಿದ್ದಾರೆ.
ಹೌದು,
ಯಾಕಂದರೆ ಕಠಿಣ ಪರಿಶ್ರಮದ ಒಂದು ಶ್ರೀಮಂತ ಕಲೆ ಅಂತ.
ಕಲೆ,
ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಎಕ್ಸ್ಪೋ ಸೆವೆಂಟಿ ಎಂಬ ಹೆಸರಿನಿಂದ ಜಪಾನ್ನಲ್ಲಿ ನಡೆದ ವಿಶ್ವ ಜಾನಪದ ಮೇಳದಲ್ಲಿ ವಿಶ್ವ ಜಾನಪದ ಮೇಳದಲ್ಲಿ ಯಾವ ಹುತ್ತದಲ್ಲಿ ಯಾವ ಹಾವೋ, ಯಾವ್ಯಾವ ದೇಶದಲ್ಲಿ ಎಂತೆಂಥ ಜಾನಪದ ಕಲೆಗಳಿದ್ದಾವೋ ಅಂಥದ್ದೆಲ್ಲ ಕೇಳುತ್ತಾ ಒಂದು ಸಮ್ಮೇಳನದಲ್ಲಿ ಪ್ರಥಮ ಬಹುಮಾನಕ್ಕೆ ಪಾತ್ರವಾದದ್ದು ನಮ್ಮ yakshagana.
ಹ್ಮ್
ಆದರೆ ಇಲ್ಲಿ ಕಾಣ್ತಾ ಇರುವ yakshagana ಅಲ್ಲ, ಪೂರ್ವ ತರಬೇತಿಯನ್ನು ಹೊಂದಿದ, ಪೂರ್ವ ನಿರ್ದೇಶನವನ್ನು ಹೊಂದಿದ ಶಿಸ್ತುಬದ್ಧವಾದ ಒಂದು ಕಾರ್ಯಕ್ರಮ. ಎಮ್ ಜಿ ಎಮ್ ಕಾಲೇಜಿನ yakshagana ಕಲಾಕೇಂದ್ರದವರು ಅದನ್ನು ಮಾಡಿಕೊಟ್ಟು ಬಹುಮಾನ ತಂದವರು. ಇಂಥ yakshagana ನಮ್ಮ ರಾಜ್ಯದ ಕಲೆಯಾಗಿ ಗುರುತಿಸಲ್ಪಡಬೇಕಿತ್ತು. ಯಾಕೆ ಗುರುತಿಸಲ್ಪಡಲಿಲ್ಲ? ಈ yakshagana ಸಮಗ್ರ ರಾಜ್ಯವನ್ನೇ ಇನ್ನೂ ತಲುಪಿಲ್ಲ.
ಹ್ಮ್
ಬಯಲುಸೀಮೆಯವರಿಗೆ yakshagana ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಅಲ್ಲಿ ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ಇನ್ನೂ ಅನಾರ್ಯವೆಂದೇ ಗುರುತಿಸಲ್ಪಡುವಂಥ ಕೆಲವಷ್ಟು ಜಾನಪದ ಕಲೆಗಳಿದ್ದಾವೆ. ಬುದ್ಧಿಗೂ ಇಲ್ಲ, ಅಲ್ಲಿ ಮನಸ್ಸಿಗೂ ಇಲ್ಲ. ಒಂದೋ ಮನೋರಂಜನೆ ಆದರೂ ಬೇಕು, ಅಲ್ಲಿದ್ರೆ ಬೌದ್ಧಿಕ ವಿಕಾಸ ಎರಡೂ ಇಲ್ಲ. ಹಿಂದಿನವರು ಮಾಡಿಕೊಂಡು ಬಂದಿದ್ದಾರೆ ಅನ್ನೋದನ್ನು ಇವರು ಮಾಡ್ತಾ ಇದ್ದಾರೆ. ಸಮರ್ಥರು ಏಕನಾದ ಹಿಡ್ಕೊಂಡು ಬಿಕ್ಕೆ ಬೇಡ್ತಾ ಮನೆ ಬಂದರೆ, ಯಾಕಪ್ಪ ಇಷ್ಟು ಒಳ್ಳೆಯ ಸಾಮರ್ಥ್ಯ ಉಂಟು ನಿಮ್ಮ ಹತ್ರ, ನೀವೆಲ್ಲಾದರೂ ಸಂಗೀತ ಮಾಸ್ಟ್ರಾಗಿ ಸೇರ್ಬೋದು. ಇಲ್ಲ ಸ್ವಾಮಿ, ಕುಲಕಸುಬು ಬಿಡಲಿಕ್ಕಾಗೋಲ್ಲ. ಅದು ಕುಲಕಸುಬಂತೆ ಬಿಕ್ಕೆ ಬೇಡುವುದು.
ಇರಲಿ, ಆ ಪ್ರಾದೇಶಿಕ ಆಚರಣೆಯನ್ನು ನಾವು ಪ್ರಶ್ನಿಸುವ ಹಾಗಿಲ್ಲ. ಅಂಥದ್ರಲ್ಲಿ ಈ ಶ್ರೀಮಂತ ಕಲೆ ಅಲ್ಲಿಗೆ ಹೋಗಲಿಲ್ಲ ಯಾಕೆ? ಇದು ಕರಾವಳಿಯಲ್ಲೇ ಹೊರಳಾಡ್ತಾ ಉಂಟು ಯಾಕೆ? ಇದರ ಪೋಷಣೆಯಲ್ಲಿ ನಾವು ತಪ್ಪಿದ್ದೇವೆ. ಇದನ್ನು ವಸ್ತುನಿಷ್ಠವಾದ ಪೋಷಣೆಗೆ ಒಳಪಡಿಸದೆ ವ್ಯಕ್ತಿನಿಷ್ಠ ಪೋಷಣೆಗೆ ಒಳಪಡಿಸಿದೆವು. ಆಗಲೇ ಹೇಳಿದಂತೆ ಕಮರ್ಷಿಯಲ್ ಮೇಳಗಳು ನೋಡಲು ಮರೆಯದಿರಿ, ಕೇಳಲು ಮರೆಯದಿರಿ ಎಂಬ ಸ್ಲೋಗನ್ನೊಂದಿಗೆ ಕಮರ್ಷಿಯಲ್ ಪರ್ಪಸ್, ಜನರನ್ನು ಎಳೀಲಿಕ್ಕೆ.
ಹ್ಮ್
ಅದರ ಪರಿಣಾಮದಿಂದ ಆ ವ್ಯಕ್ತಿಗಳು ಬದುಕಿದರು, ಕಲೆ ಸತ್ತಿತ್ತು.
ಹ್ಮ್
ನಿಮ್ಮ ಬಾಲ್ಯದ ರಂಗಭೂಮಿಯನ್ನೊಮ್ಮೆ ನೆನಪಿಸಿಕೊಳ್ಳಿ. ಸುತ್ತ ಕತ್ತಲಡಸಿದ ಬಯಲು, ಮಧ್ಯದಲ್ಲಿ ರಂಗಸ್ಥಳ. ಇಡೀ ಊರಿನಲ್ಲಿ ಹುಡುಕಿ ತಲಾಶು ಮಾಡಿ ಸಿಕ್ಕಿದ ನಾಲ್ಕು ಗ್ಯಾಸ್ ಲೈಟು ರಂಗಸ್ಥಳಕ್ಕೆ, ಉಳಿದೆಲ್ಲ ಕಡೆ ಕತ್ತಲು.
ಹ್ಮ್
ಕಡಲೆ ಕಡಲೆ ಕಡಲೆ, ಚರ್ಮುರಿ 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 ಹೇಳುವವನು ಸಹಿತ ಆಟ ಆಗುವ ಗದ್ದೆಯಿಂದ ಹೊರಗೆ ಚಿಮಣಿ ದೀಪ ಇಟ್ಟುಕೊಂಡು ಕತ್ತಲೆಯಲ್ಲಿ ನೀವು ಕೂತಿದ್ದೀರಿ.
ಹೌದು. ಹ್ಮ್
ನಿಮ್ಮ ಕಣ್ಣಿಗೆ ರಂಗಸ್ಥಳ ನೋಡುವುದು ಬಿಟ್ಟರೆ ಬೇರೆ ಏನೂ ಕೆಲಸ ಇಲ್ಲ.
ಹ್ಮ್
ಆ ವೇಷಗಳು ಹೆಚ್ಚು ಕುಣಿಲೇ ಇಲ್ಲ, ಕಾಲನ್ನು ಸಹಿತ ನೆಲದಿಂದ ಎತ್ತಿದ್ದಾವೋ ಇಲ್ಲವೋ, ಅವರು ಹಾಕ್ಕೊಂಡ ಕಾಸ್ಟ್ಯೂಮ್ ಉಂಟಲ್ಲ ಅದು ನಿಮ್ಮ ಕಣ್ಣು ಕಾಣ್ತಾ ಇದ್ದದ್ದು. ಆ ಮುಂಡಾಸು, ಆ ಕ್ಯಾದಿಗೆ ಮುಂದಲೆ ಆಚೆ ಈಚೆ ಹೋಗುವುದು, ಒಣ ಹುಲ್ಲಿಗೆ ಬೆಂಕಿ ಹಚ್ಚಿಕೊಂಡು ಕಿರಾತ ಪಡೆ ಓ ಅಂತ ಬೊಬ್ಬೆ ಹೊಡ್ಕೊಂಡು ಬರುವುದು. ನಿಮ್ಮ ಕಣ್ಣು ಗ್ರಹಿಸಿದ್ದು ಏನನ್ನು, ಆದರೆ ಬುದ್ಧಿ ಗ್ರಹಿಸಿದ್ದು ಮತ್ತೊಂದನ್ನು. ಹಾಗಾಗಿ ಅದು ನಿಮ್ಮಲ್ಲಿ ಸ್ಥಾಯಿಯಾಗಿ ಉಳಿದದ್ದು. ಈಗ ಏನಾಗಿದೆ, ಪ್ರೇಕ್ಷಕನಿಗೆ ರಂಗಸ್ಥಳ ಒಂದು ಬಿಟ್ಟರೆ ಮತ್ತೆ ಎಲ್ಲ ಕಾಣ್ತದೆ. ಬಯಲಾಟಗಳು ದುಡ್ಡಾದರೆ ಸರಿ, ಬೆಳಕಿನ ಸೇವೆ ಎಂಬ ಹೆಸರು ಕೊಡಲಾಗಿದೆ. ಆ ಶಬ್ದದ ಅರ್ಥ ಗೊತ್ತಿಲ್ಲ, ಆಟ ಆಡಿಸುವವನಿಗೂ ಗೊತ್ತಿಲ್ಲ, ಮೇಳ ಮಾಡಿದವನಿಗೂ ಗೊತ್ತಿಲ್ಲ. ತಮಸೋಮ ಜ್ಯೋತಿರ್ಗಮಯ, ಜ್ಯೋತಿ ಎನ್ನುವುದು ಬೆಳಕು ಅಂತಾದರೆ ತಮ ಎನ್ನುವುದು ಕತ್ತಲು ಅಂತಾಯಿತು.
ಕತ್ತಲೆ.
ಆದರೆ ತಮಸ್ಸೆಂಬ ಶಬ್ದಕ್ಕೆ ಅಜ್ಞಾನ ಅಂತಲೂ ಅರ್ಥ ಉಂಟು. ಹಾಗಾದರೆ ಬೆಳಕು ಅಂದರೆ ಜ್ಞಾನ ಅಂತಾಗಲ್ವ? ಪ್ರಪಂಚಕ್ಕೆ ಜ್ಞಾನವನ್ನು ಕೊಡುವಂಥ ಒಂದು ಸೇವೆ ಎಂಬ ಅರ್ಥದಲ್ಲೇ ಈ ಯಕ್ಷಗಾನ ಮೇಳಗಳನ್ನು ದೇವಸ್ಥಾನಗಳು ಪೋಷಿಸಿದ್ದು. ಎಲ್ಲಿಯವರೆಗೆ ಅಂದರೆ ನಮ್ಮ ದೇವಸ್ಥಾನದ ಮೇಳವನ್ನು ತಿರುಗಾಟ ಮಾಡಿಕೊಂಡು ಬನ್ನಿ, ನಿಮಗೆ ದೇವಸ್ಥಾನದ ವತಿಯಿಂದ ಇಷ್ಟು ಕೊಡ್ತೇವೆ ಅಂತಿದ್ದ ಕಾಲ. ಈಗ ದೇವಸ್ಥಾನದವರು ಏನು ಕೊಡ್ತೀರಿ ಮೇಳ ನಡೆಸುವುದಕ್ಕೆ? ವ್ಯಾಪಾರ. ಇನ್ನಿಲ್ಲದಂಥ ಸರ್ಕಸ್ಸು, ಕೋಲ, ಕೋಳಿ ಪಡೆ ಎಲ್ಲ ಸೇರ್ಪಡೆ ಆಗ್ತದೆ. ಕುಣಿಯಬಲ್ಲ ಕಲಾವಿದ ಹೈಯೆಸ್ಟ್ ಡಿಮಾಂಡ್ ಮಾಡ್ತಾನೆ, ಮಾಡಲಿ, ಕಲೆ ಸಾಯ್ತದೆ. ಇಷ್ಟಕ್ಕೂ ಕರಾವಳಿಯಲ್ಲೇ ಹೊರಲಾಡ್ತದೆ. ಯಾಕೆ? ಆ ಕಲಾವಿದರ ಹೆಸರು ಬಿಜಾಪುರಕ್ಕೆ ಗೊತ್ತಿಲ್ಲ, ರಾಯಚೂರಿಗೆ ಗೊತ್ತಿಲ್ಲ.
ಹ್ಮ್
ಹೇ, ಇಂಥವ ಇದ್ದಾನೆ, ಅವನ ಅಭಿಮಾನಿಗಳು ಹಗಲು ಆ ಕಲಾವಿದರು ಹಗಲು ತಿರುಗಾಟ ಮಾಡಿ ಒಂದಷ್ಟು ಅಭಿಮಾನಿಗಳನ್ನು ಸಂಪಾದಿಸಿಕೊಳ್ತಾರೆ ತಮ್ಮ ಬದುಕಿನ ಭದ್ರತೆಗೆ ಬೇಕಾಗಿ.
ಹ್ಮ್ ಹೌದು.
ಹಗಲು ತಿರುಗಾಟ ಮಾಡಲಿಲ್ಲ, ಕೊಟ್ಟ ವೇಷ ಹಾಕ್ಕೊಂಡು ಹಾಕಿದ ಸಂಬಳ ತಕ್ಕೊಂಡು ಅವ ಕೊನೆಗೂ ಮೂಲೆ ಗುಂಪಾಗ್ತಾನೆ.
ಹ್ಮ್
ಅವನ ಒಳಗಿರುವುದನ್ನು ಹೊರಗೆ ತೆಗೆಯುವುದು ಹೇಗೆ, ಆ ಯೋಚನೆ ಭಾಗವತರುಗಳಿಗಿಲ್ಲ.
ಹೌದು.
ನಾರಾಯಣಪ್ಪ ಉಪ್ಪೂರಲ್ಲಿ ನಾ ಆ ಗುಣವನ್ನು ಕಂಡಿದ್ದೇನೆ, ಕಡತೋಕ ಮಂಜುನಾಥ ಭಾಗವತರಲ್ಲಿ ಆ ಗುಣ ಕಂಡಿದ್ದೇನೆ. ಅವನ ಕೆಪಾಸಿಟಿ ಏನು, ಅವನ ಎನರ್ಜಿ ಏನು, ಅದನ್ನು ಹೊರತೆಗಿಲಿಕ್ಕೆ ಪೂರಕವಾಗಿ ಪದ್ಯಗಳ ಕಸುಬ ದೃಶ್ಯಾವಳಿಗಳನ್ನು ಸಂಯೋಜಿಸಿಕೊಡ್ತೀವಿ. ಈಗ ಅದಲ್ಲ, ಈಗ ತಾನು ಸ್ಟಾರ್ ಆಗೋದು ಹೇಗೆ ಅಂತಲೇ ಆಲೋಚನೆ ಮಾಡಿದ ಭಾಗವತರುಗಳೇ ಇರುವುದು.
ಹೌದು.
ತನ್ನ ಬದುಕು ವ್ಯಕ್ತಿನಿಷ್ಠ ಪೋಷಣೆ, ಆ ಪೋಷಣೆಗೆ ಬೇಕಾಗಿ ಅಭಿಮಾನಿಗಳನ್ನು ಸಂಪಾದಿಸು. ಪರಿಣಾಮ yakshagana ಇಲ್ಲೇ ಹರಳುತ್ತದೆ. ಅದರ ಪರಿಣಾಮ ನನ್ನಂಥವನಿಗೆ ಅತೀವ ವಿಷಾದ ಆಗುತ್ತದೆ. ಅಯ್ಯೋ ದೇವರೇ, ಜನರು ಯಾಕಪ್ಪ ಹೀಗೆ ಏನೂ ಅಲ್ಲದನ್ನೆಲ್ಲ ತಲೆ ಮೇಲೆ ಹೊತ್ತುಕೊಳ್ತಾರಲ್ಲ, ಹತ್ ಈ ರಂಗವೇ ಬೇಡ. ಯಾಕೆ ಇಲ್ಲಿ ನಮ್ಮ ಅನಿಸಿಕೆಗಳಿಗೆ ವೇದಿಕೆ ಸಿಕ್ಕುವುದಿಲ್ಲ, ನನ್ನದೇ ಆದ ವೇದಿಕೆ ಮಾಡ್ತೇನೆ.
ಹ್ಮ್. ಹ್ಮ್.
ತಾಳಮದ್ದಲೆ ಕ್ಷೇತ್ರ, ಆಡಳಿತ ಸುಲಭ, ಬೆರಳೆಣಿಕೆಯ ಜನ, ನನ್ನದೇ ಆದ ಮೈಕ್ ಸೆಟ್ ಸೆಟ್ಟು, ನನ್ನದೇ ಆದ ವೇದಿಕೆ, ಶಿಸ್ತು, ವ್ಯವಸ್ಥೆ ಮತ್ತು ಭಾವಪೂರ್ಣವಾಗಿ ನಿರೂಪಿಸಿ.
ಹ್ಮ್. ಹ್ಮ್. ಹೌದು.
ಶುಷ್ಕ ಪಾಂಡಿತ್ಯ ಬೇಡ.
ಹ್ಮ್.
ಮನುಷ್ಯರಿಗೆ, ಇವತ್ತಿನ ಪ್ರೇಕ್ಷಕನಿಗೆ ರಾಮಾಯಣವೂ ಗೊತ್ತಿಲ್ಲ, ಭಾರತವೂ ಗೊತ್ತಿಲ್ಲ. ಮೊಬೈಲ್ ಕಂಪ್ಯೂಟರ್ನೊಂದಿಗೆ ಬೆಳೆದಿರುವ ಹುಡುಗರು, ಅವರಿಗೆ ನಾವು ಏನು ಹೇಳ್ತಾ ಇದ್ದೇವೆ ಹೇಳೋದು ಅರ್ಥ ಆಗದಿದ್ದರೂ ಒಂದು ನಾಟಕ ನೋಡಲಿಕ್ಕೆ ಬಂದಿದ್ದೇವೆ ಹೇಳುವ ಸಮಾಧಾನವಾದರೂ ಸಿಕ್ಕಲಿ.
ಹ್ಮ್. ಹೌದು.
ರೇಡಿಯೋ ನಾಟಕದ ಹಾಗೆ ಹೋಗಲಿ.
ಖಂಡಿತ.
ಪರಿಣಾಮ ಪರಿಣಾಮ ಹತ್ತು ದಿವಸ ಬೆಂಗಳೂರಿನಲ್ಲಿ ತಾಳಮದ್ದಲೆ ಆಯಿತು. ಹೊಸ ಪ್ರೇಕ್ಷಕ ಬಂದಿದ್ದಾನ, ಈ ನಮೂನೆ ಜನ ಪ್ರತಿದಿನ ಬಂದ್ರಲ್ಲ, ಯಾರನ್ನು ಕೇಳಿ ಬಂದದ್ದು? ನಿಮ್ಮ ತಂಡದಲ್ಲಿ ಯಾರಿದ್ದಾರೆ ಅಂತ ಕೇಳಿ ಬಂದದ್ದಲ್ಲ. ಸಂಯಮಂ ತಾಳಮದ್ದಲೆ ನೀನಾಸಂ ನನಗೆ ಸ್ಫೂರ್ತಿ ಕೊಟ್ಟದ್ದು. ಹೀಗೆ ಪ್ರೇಕ್ಷಕರನ್ನು ತಯಾರು ಮಾಡಿದ್ದು ಸಾಂಕೇತಿಕ ಕಲೆ, ರಿಯಲಿಸಮ್ ಅಲ್ಲ, ಐಡಿಯಾಲಿಸಮ್.
ಹೌದು.
ಹಾಗೆ ಸಾಂಕೇತಿಕ ಕಲೆ ಇದು ಸಂಕೇತ ಮಾತ್ರ, ಇದರಿಂದ ಹಿಂದಿರುವ ಸಂದೇಶವನ್ನು ಗ್ರಹಿಸಿಕೊಳ್ಳುವ. ನಮ್ಮ ಹಳ್ಳಿಯ ಜನರು ಶಾಲೆ ಕಾಲೇಜು ನೋಡದೇ ಇದ್ದರೂ ಜೀವನದಲ್ಲೊಂದು ಸುಸಂಸ್ಕೃತರಾಗಿ ಬದುಕುವುದಕ್ಕೆ ಕಾರಣ ಈ ಸಂದೇಶಗಳು ಸಂಕೇತದ ಮೂಲಕ ಅವರಿಗೆ ತಲುಪಿದ್ದು.
ಹೌದು ಸರ್.
ಅದನ್ನು ರವಾನಿಸುವುದಕ್ಕೆ ರಾಮಾಯಣ ಭಾರತಗಳು ಮಹರ್ಷಿಗಳಿಂದ ಸಿದ್ಧವಾದದ್ದು yakshagana ಮೀಡಿಯಾ ಮಾಧ್ಯಮವಾಗಿ ಪರಿಣಮಿಸಿದೆ.
ಹ್ಮ್. ಹಾಂ. ಹ್ಮ್.
ಈಗ ತಾಳಮದ್ದಲೆ ಕ್ಷೇತ್ರದಲ್ಲಿ ಸ್ವಲ್ಪ ಅರ್ಹತೆ ಬೇಕು, ಉಳಿದದ್ದು ನನ್ನ ನಿರ್ದೇಶನದಲ್ಲಿ ಸಾಗ್ತದೆ.
ಹೌದು. ಖಂಡಿತ.
ಹದಿನೈದು ವರ್ಷ ತಿರುಗಾಟ ಮಾಡಿದ್ದೇನೆ.
ನಿಮ್ಮ ಒಂದು ಸೂಕ್ತ ನಿರ್ದೇಶನದೊಂದಿಗೆ ಅತ್ಯಂತ ಕಡಿಮೆ ಅಂದರೆ ಐದು ಹತ್ತು ಸಾವಿರ ಕೊಟ್ಟರೂ ಸಾಕು. ನಮ್ಮ ಉದ್ದೇಶ ಹಣ ಗಳಿಸುವಿಕೆ ಅಲ್ಲ, ಜ್ಞಾನ ಪ್ರಸಾರ ಮಾಡುವಂಥದ್ದು. ಈ ನಿಯಮಗಳೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಕ ಮೊದಲು ಕಟ್ಟಿದ ತಂಡವೇ ಸಂಯಮಂ. ಹಾಗೆ ಸಾಕಷ್ಟು ಇನ್ನಷ್ಟು ಮಾತನಾಡೋದಿದೆ ನಿಮ್ಮ ಜೊತೆಗೆ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ Yaksharanga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ.
ಧರ್ಮರಾಜನ ಪಟ್ಟಕೇರಿಸಿ, ಧರ್ಮರಾಜನ ಪಟ್ಟಕೇರಿಸಿ, ಧರ್ಮ ಸಾಮ್ರಾಜ್ಯವ ರಾಜ್ಯವನ್ನು ಸ್ಥಾಪಿಸಿ ನಿಂದನಾಗ. ಆ ಆ.
ಈಗ ಹೀಗೆ ತಾಳಮದ್ದಲೆಯ ತಂಡ ಒಂದು ಯಶಸ್ವಿಯಾಗಿ ನೀವು ಮುನ್ನಡೆಸ್ಕೊಂಡು ಬರ್ತಾ ಇದ್ದೀರಾ. ಇನ್ನು ತಾಳಮದ್ದಲೆಯ ವಿಚಾರದಲ್ಲಿ ನೋಡೋದಾದ್ರೆ ಇಲ್ಲಿ ಸೋಲು ಗೆಲುವಿನ ಪ್ರಶ್ನೆಯನ್ನ ಹೇಗೆ ವಿಶ್ಲೇಷಿಸ್ತಾರೆ ಅಂತ?
ನಾನಂತೂ ಆ ವಾದ ಪ್ರತಿವಾದದ ಒಂದು ಕಾಲಘಟ್ಟ ಆಗಿ ಹೋಯಿತು.
ಹಾಂ.
ಈಗಲೂ ಅದನ್ನು ಬಯಸುವವರನ್ನೇ ನಾನು ಮೂರ್ಖ ಅಂತ ಹೇಳ್ತೇನೆ.
ಹ್ಮ್
ಪ್ರದರ್ಶನ ಇರುವುದು ಯಾರು ಗೆಲುವನ್ನು ಸಾಧಿಸ್ತಾರೆ, ಯಾರು ಸೋಲನ್ನು ಸಾಧಿಸ್ತಾರಲ್ಲ, ಪ್ರಸಂಗಕರ್ತನ ಆಶಯ ಪ್ರತಿಪಾದನೆ ಆಗಬೇಕು.
ಹೌದು.
ರಾಮ ಕೆಟ್ಟವ, ರಾಮ ರಾವಣ ಒಳ್ಳೆಯವ ಅಂತೇಳಿ ಮಾಡಿ ತೋರಿಸ್ಬೋದು ನಾಲಿಗೆಯಿಂದ ಅಲ್ಲ.
ಹ್ಮ್
ನಮಗೆ ಬೇಕಾದ್ದು ರಾವಣ ಕೆಟ್ಟವ ಹೇಳುವುದೇ ಪ್ರತಿಪಾದಿತವಾಗಬೇಕು. ರಾಮಾಯಣದ ಆಶಯ ಅದು.
ಹ್ಮ್
ರಾಮ ಅವತಾರ ಎತ್ತಿದವ ಅಂತ ಹೇಳೋದನ್ನು ಪ್ರತಿಪಾದಿಸಲಿಕ್ಕಿರಬೇಕು. ಅದಕ್ಕೆ ನಮ್ಮ ಸಣ್ಣ ಭಾಷೆಯಲ್ಲಿ ಹೇಳೋದಾದರೆ ಕೋಳಿ ಪಡೆ ಅಂತ. yakshagana ತಾಳಮದ್ದಲೆ ಅಂದರೆ ಕೋಳಿ ಪಡೆ ಅಲ್ಲ, ಗೊತ್ತಾಗಲ್ಲ.
ಹ್ಮ್ ಹ್ಮ್
ಪ್ರಸಂಗ ಪ್ರತಿಪಾದಿಸುವ, ಪ್ರಸಂಗಕರ್ತನ ಆಶಯವನ್ನು ಪ್ರತಿಪಾದಿಸುವ ನಿಟ್ಟಿನಲ್ಲಿ ಅರ್ಥಧಾರಿಗಳು ಹೆಣಗಬೇಕು.
ಹಾಗಾದ್ರೆ ಸಂಘರ್ಷ ಔಚಿತ್ಯ ಅಲ್ಲ ಅಂತ ಹೇಳ್ತೀರಾ ಯಕ್ಷ?
ಅವರು ಖಂಡಿತ ಇಲ್ಲ. ಯುದ್ಧದ ಪದ್ಯ ಅದು ಯುದ್ಧ.
ಹ್ಮ್ ಹ್ಮ್
ಅವನನ್ನು ಗೆದ್ದಿದ್ದೇನೆ ಎಲ್ಲಿ? ಪದ್ಯದಲ್ಲೇ ಗೆದ್ದದ್ದು, ನಿಜವಾಗಿ ತಾತ್ವಿಕವಾಗಿ ಅಲ್ಲ ಅದು.
ಹೌದು. ಹ್ಮ್ ಹ್ಮ್
ಹಾಗೆ ವಾದ ಪ್ರತಿವಾದದಲ್ಲಿ ಯಾರು ಎಷ್ಟು ದೊಡ್ಡ ವಿದ್ವಾಂಸ, ಮನೆಯಲ್ಲಿ ಮೂಟಗಟ್ಟಲೆ ಇರ್ಬೋದು, ಅಪ್ಪನ ಶ್ರಾದ್ದಕ್ಕೆ ಬೇಕಾದ್ದು ಮೂರು ಪಿಂಡ ಮಾತ್ರ. ಆ ಪ್ರಜ್ಞೆ ಇದ್ದು ವ್ಯವಹರಿಸಬೇಕು. ಕಲ್ತದ್ದನ್ನು ಖರ್ಚು ಮಾಡಲಿಕ್ಕೆ ವೇದಿಕೆಯನ್ನು ಬಳಸಿಕೊಳ್ಳುವುದಲ್ಲ. ಅಲ್ಲಿಗೆ ಎಷ್ಟು ಬೇಕು? ಪಾಂಡಿತ್ಯ ಬೇಡವಾ ಕೇಳಿದರೆ ಬೇಕು. ಯಾಕೆ ಬೇಕು? ತತ್ತು ಕುರಿತಾದ ಪ್ರಶ್ನೆ ಬಂದಲ್ಲಿ ಮೌನ ಆಗಬಾರ್ದು.
ಹೌದು.
ಆ ಕುರಿತಾಗಿ ಪ್ರಶ್ನೆ ಕೇಳಬೇಕವ. ಪ್ರಶ್ನೆ ಬಂತ ಆಗ ವಿವರಣೆ ಕೊಡಲಿಕ್ಕೆ ಪಾಂಡಿತ್ಯ ಬೇಕು. ಅವ ಕೇಳಲಿಲ್ಲ, ನನಗೆ ಗೊತ್ತುಂಟು ಬಾಯಿಪಾಠ. ಅಯ್ಯೋ ದೇವರ, ಮೂಗಿನ ತನಕ ಹೆಂಡ ಕುಡಿದಿದ್ದಾನೆ ಶುಕ್ರಾಚಾರ್ಯ, ಮಗಳೇ ಹಸಿವಾಗುತ್ತದೆ ಅನ್ನ ಹಾಕು ಅಂತ ಹೇಳಿದರೆ ಬ್ರಾಹ್ಮಣರ ಊಟ ಅಂದರೆ ಏನು ಅಂತೇಳಿ ವ್ಯಾಖ್ಯಾನ ಶುರು ಮಾಡಿದ್ದಾನೆ. ಅಯ್ಯೋ ಯಾರಿಗೆ ಬೇಕು ಪರಿಸಿಂಚನೆ ಹಾಕುವುದು ಯಾಕೆ, ಚಿತ್ರಾಹುತಿ ಇಡುವುದು ಯಾಕೆ, ಯಾರಿಗೆ ಯಾರು ಕೇಳಿದಾರಲ್ಲಿ?
ಹೌದು.
ತಾನು ತನಗೆ ಗೊತ್ತುಂಟು, ಅವನು ಪುರೋಹಿತ ಭಟ್ಟ, ಶುಕ್ರಾಚಾರ್ಯನ ಪಾತ್ರ ಮಾಡಿದವ.
ಹ್ಮ್
ಇಂಥ ಅಬದ್ಧಗಳನ್ನು ಪೋಷಿಸುವವರಿದ್ದಾರೆ. ಏನು ವಿದ್ವತ್ತು! ಅವರ ಬೌದ್ಧಿಕ ಅಜ್ಞಾನಕ್ಕೆ ನಾವು ನಗುವುದಲ್ಲದೆ ಬೇರೆ ಏನೂ ಉಳಿದಿಲ್ಲ.
ಹೌದು ಸರ್, ತಾಳಮದ್ದಲೆಗೆ ಯುವ ಕಲಾವಿದರು ಯಾವ ರೀತಿ ಸಿದ್ಧ ಆಗ್ತಾ ಇದ್ದಾರೆ?
ನನಗೆ ಹಾಗಾಗುವುದಿಲ್ಲ. ತಾಳಮದ್ದಲೆ
ಯುವ ಕಲಾವಿದರು ಯಾವ ರೀತಿ ಸಿದ್ಧ ಆಗ್ತಾ ಇದ್ದಾರೆ ಈಗ?
ಅವರಿಗೆ ಈ ಯೋಚನೆ ಹೊಳೆದರೆ ಖಂಡಿತ ತಾಳಮದ್ದಲೆಯ ಕಡೆಗೆ ಆಕರ್ಷಿತರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಅವರಿಗೆ ಏನಾಗಿದೆ ಕೇಳಿದರೆ, ಆಟದ ರಂಗಸ್ಥಳವೇ ಮಾದರಿಯಾಗಿದೆ.
ಹ್ಮ್ ಹ್ಮ್
ಚೆನ್ನಾಗಿ ಕುಣಿದವನಿಗೆ ಒಳ್ಳೆ ಸಂಬಳ ಸಿಕ್ಕುವುದು ಗೊತ್ತಾಗಿದೆ, ಅವನ ಹಿಂದೆ ಮುಂದೆ ಜನ ತಿರುಗುವುದು ಗೊತ್ತಾಗಿದೆ.
ಹ್ಮ್
ಹಾಗಾಗಿ ಹೊಸ ಹುಡುಗರು ಎಷ್ಟೋ ಬಾರಿ ಇದು ತಪ್ಪು ಸಂದೇಶಕ್ಕೆ ಕಾರಣ ಆಗ್ತದೆ. ಒಂದು ಆಟದಲ್ಲಿ ಇಪ್ಪತ್ತು ನಿಮಿಷ ದಿಗಣ ಹಾರಿದರು ಎರಡು ಹುಡುಗರು.
ಹ್ಮ್
ಆಟ ಆಡಿಸುವ ಸ್ಟೇಜ್ನಲ್ಲೇ ಕರೆದು ಹತ್ತತ್ತು ಸಾವಿರ ಇನಾಮು ಕೊಟ್ಟ.
ಹ್ಮ್
ಮರು ವರ್ಷ ಅದೇ ರಂಗಸ್ಥಳದಲ್ಲಿ ನಾನು ಹೇಳಿದೆ, ಇದು ತಪ್ಪು ಸಂದೇಶ ಕೊಟ್ಟದ್ದು.
ಹೌದು.
ಮತ್ತೊಬ್ಬ ಹುಡುಗನಿಗೆ ಏನು ಎಂಕರೇಜ್ಮೆಂಟು? yakshagana ಅಂದರೆ ದಿಗಣ, ದಿಗಣ ಅಂದರೆ yakshagana ಅಂತ. ನಿಜವಾದ ಕಠಿಣ ಪರಿಶ್ರ ಪರಿಶ್ರಮಿಗೆ ಏನೂ ಇಲ್ಲ. ಇದು ಹವ್ಯಾಸಿ ರಂಗಭೂಮಿಯಾಗಿದ್ದಾಗ ಬೊಂಬಾಯಲ್ಲಿ ನಾ ಕೇಳಿದ ಪ್ರಶ್ನೆ, ಶ್ರೇಣಿಯವರೇ ನಿಮಗೆ ಇಲ್ಲಿ ವೇಷ ಮಾಡಲಿಕ್ಕೆ ಮನಸ್ಸು ಬರ್ತದಲ್ವೋ?
ಎಂಥದ್ದು ಅಭಿಮನ್ಯು ಒಂದೇ ಗೊತ್ತಾ ಇಲ್ಲಿಯ ಜನರಿಗೆ, ಬೇರೆ ವೇಷಗಳೇ ಗೊತ್ತಿಲ್ವ? ಸುಮ್ಮನೆ ಗೊತ್ತಲ್ಲ, ತಲೆ ಹಣ್ಣಾಯಿತು ನಂದು, ನಿನಗೆ ಈಗಲೇ ಬೇಜಾರಾಗ್ತದೆ. ನಾವೆಲ್ಲ ಇದೆಲ್ಲ ಕಂಡು ಎಷ್ಟು ಬಿಟ್ಟವ್ರಿಗೆ ಗೊತ್ತುಂಟು. ಇದೆಲ್ಲ ಮಿತ್ರ ಸಮಾಜದ ಗಿರಾಕಿಗಳು. ಏನೋ ನಾವು ಯಾರು ಗೊತ್ತುಂಟಾ? ಕೆನರಾ ಜುವೆಲ್ಲರ್ಸಿನ ಗಿರಾಕಿಗಳು ನಮ್ಮನ್ನು ನೋಡುವವರು. ಅಂದರೆ ಮಿತ್ರ ಸಮಾಜಕ್ಕೆ ಬೆಳಗ್ಗಿಂದ ಸಂಜೆ ತನಕ ಗಿಜಿ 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 ಜನ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಕೆನರಾ ಜುವೆಲ್ಲರ್ಸಿಗೆ ಜನ ಬರುವುದಿಲ್ಲ. ಹಾಗಾದರೂ ಅಂಗಡಿ ಇಟ್ಟಿದ್ದಾನೆ ಯಾಕೆ? ಇನ್ನೂ ಅವನು ಕ್ಲೋಸ್ ಮಾಡಲಿಲ್ಲ ಯಾಕೆ? ವ್ಯಾಪಾರ ಆಗ್ತದೆ ಎಲ್ಲೋ ವರ್ಷದಲ್ಲಿ ಎರಡು ದಿವಸ. ಇವನ ಇಡೀ ವರ್ಷದ ವ್ಯಾಪಾರದ ನಾಲ್ಕು ಪಟ್ಟು ಒಂದೇ ದಿವಸ ಆಗ್ತದೆ ಅವನಿಗೆ. ನಮ್ಮದು ಅಂಥದ್ದು ಒಳ್ಳೆಯ ವಾಕ್ಯ ಶೇಣಿಯವ್ರದ್ದು.
ಹೌದು. ಇನ್ನು ಸರ್, yakshagana ತಾಳಮದ್ಲೆ ವಿಚಾರ ಪ್ರಧಾನವೋ ಅಥವಾ ಭಾವ ಪ್ರಧಾನವೋ ಅಂತ?
ವಿಷಯದೊಂದಿಗೆ ಭಾವ. ನಾನು ಒಳ್ಳೆ ಉದಾಹರಣೆ ಕೊಡ್ತೇನೆ.
ಹ್ಮ್
ಸಿಹಿಯಾದ ಆವರಣದ ಒಳಗೆ ಕಹಿಯಾದ ಔಷಧವನ್ನಿಟ್ಟು ಜಾಣ ವೈದ್ಯನು ಮಕ್ಕಳಿಗೆ ಚೀಪುವುದಕ್ಕೆ ಕೊಟ್ಟು ಅವರ ರೋಗವನ್ನು ನಿಧಾನಗೊಳಿಸುವಂತೆ ಕಾವ್ಯಾತ್ಮಕ ರಸಾತ್ಮಕ ಭಾವಾತ್ಮಕ ಆವರಣದೊಳಗೆ ತಾತ್ವಿಕತೆಯ ಹೂರಣವನ್ನಿಟ್ಟು ಕೊಟ್ಟರೆ ನಮ್ಮ ಯುವ ಜನಾಂಗ ಪುನಃ ಇದರ ಕಡೆಗೆ ಕತ್ತು ಹರಳಿಸುತ್ತದೆ ಎಂಬ ಖಚಿತ ಭರವಸೆ ನನಗೆ ಬಯಲುಸೀಮೆಯಲ್ಲಿ ಸಿಕ್ಕಿದೆ.
ಹ್ಮ್ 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 ಹ್ಮ್
yakshagana ಬಿಡಿ, ಕನ್ನಡ ಗೊತ್ತಿಲ್ಲದಲ್ಲಿ ಮುಂದಿನ ವರ್ಷ ಬರ್ರಿ ಅಂತ ಹೇಳಿಸಿಕೊಂಡು ಬಂದಿದ್ದೇವೆ ನಾವು.
ಹ್ಮ್ ಹೌದು. yakshagana ತಾಳಮದ್ಲೆಯಲ್ಲಿ ಆಗಿರ್ಬೋದು, yakshagana ಬಯಲಾಟದಲ್ಲಾಗಿರ್ಬೋದು, ಸಮಕಾಲೀನ ವಿಚಾರಗಳು ಇದರ ಜೊತೆಗೆ ಆಗ ಒಂದು ಮಿಶ್ರ ಆಗುವಂಥದ್ದು ಎಷ್ಟು ಸಾರಿ?
ಅದು ಪ್ರೇಕ್ಷಕನನ್ನು ಆಶ್ರಯಿಸಿ.
ಹ್ಮ್
ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರೊಂದು ಮಾತು ಉಂಟು, ಕಮರ್ಷಿಯಲ್ ಪರ್ಪಸ್ನಲ್ಲಿ ಹೋಗುವಾಗ ಅಷ್ಟು ಬೇಕು ಅಂತೇಳಿ ಒಂದು ವಾಕ್ಯ.
ಹಾ ಹಾ ಹಾ
ಅವರ ಮೇಳದಲ್ಲಿ ಮನ್ಮಥನ ಪಾತ್ರ ಮಾಡಿ ಮಾತಾಡಿದ್ದು ಸ್ವಲ್ಪ ಅಶ್ಲೀಲ ಹೆಚ್ಚಾಯಿತು ಅಂತೇಳಿ ಕಾಣಿಸಿತು ಯಾರೋ ಒಬ್ಬನಿಗೆ, ಬರ್ದ ಯಜಮಾನರಿಗೆ.
ಹ್ಮ್ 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 ಹ್ಮ್
ಕೊನೆಯ ಸೇವೆ ಆಟಕ್ಕೆ ಪ್ರಸಂಗ ಎಂಥದ್ದು ಅಂತ ಕೇಳುವಾಗ ಭಾಗವತರು, ಅದು ಯಾವುದು ನಮಗೊಂದು ಪತ್ರ ಬಂದಿತ್ತಲ್ಲ, ಅದು ಯಾವ ಪ್ರ ಪ್ರಸಂಗ ಅದು ಇಂಥದ್ದು, ಅದನ್ನೇ ಇಡಿ ನನಗೆ ನೋಡಬೇಕು.
ಹ್ಮ್ ಹ್ಮ್
ನೋಡಿದರು. ನಮ್ಮದು ಕ್ಯಾಸೆಟ್ ಆಗಿರ್ತದೆ, ಒಂದು ವಾಕ್ಯ ವ್ಯತ್ಯಾಸ ಇಲ್ಲ. ಪತ್ರ ಬರೆದ್ರು, ನಾನು ಅದನ್ನು ನೋಡಬೇಕಂತಲೇ ಗೊತ್ತಿಲ್ಲ, ನನಗೇನೂ ಅಷ್ಟು ಕಾಣಿಸಲಿಲ್ಲ. ಯಾಕೆಂದರೆ ಕಮರ್ಷಿಯಲ್ ಪರ್ಪಸ್ನಲ್ಲಿ ನಾವು ಮೇಳ ಹೊರಡಿಸುವಾಗ ಅಷ್ಟು ಬೇಕು. ಅದರೊಂದಿಗೆ ನೀವು ತುಂಬ ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದ್ದೀರಿ. ಮನ್ಮಥ ಎಂಬ ಶಬ್ದದ ವಿಶ್ಲೇಷಣೆ ಮಾಡಿ ಕುಸುಮಾವತಿಗೆ ಯಾಕೆ ಅವ ಅರಸನಾಗಬೇಕು, ಅವನ ಹೆಂಡತಿ ರತಿಯೇ ಯಾಕಾಗಬೇಕು, ಇದು ಅನ್ನೆಲ್ಲ ಅವರು ಅರ್ಥ ಮಾಡಿಕೊಳ್ಳಿಕ್ಕೆ ಸಕ್ತರಲ್ಲ, ಅವರಿಗೆ ಗೊತ್ತಿರೋದಿದೆ, ಏನು ಮಾಡೋದು ಆಯಿತಾ.
ಖಂಡಿತ.
ಪಂಚಭಕ್ಷ ಪರಮಾನ್ನ ಇದ್ದರು ಆಚಿದ್ದಕ್ಕೆ ಬಾಯಿ ಹಾಕುವ ಒಂದು ವರ್ಗ ಉಂಟು ಪ್ರಪಂಚದಲ್ಲಿ ಹೇಳಿದವರು ಅವರು.
ಹೌದು.
ಪೇಜಾವರ ಸ್ವಾಮಿಗಳು ಒಂದು ಮಾತು ಹೇಳಿದರು, ಆಕಳು ಬೋಡಾಯಿ ನಾಟು ಪಣಪೇರು, ಅವರು ಬೇಕಾದಷ್ಟು ಹೇಳ್ತಾರೆ, ಆದರೆ ನಮಗೆ ಬೇಕಾಗುವಂಥದ್ದನ್ನು ಕೊಡ್ತಾರೆ, ನಾವು ಅದನ್ನು ಮಾತ್ರ ಹಾಕಿಕೊಂಡ್ರೆ ಸರಿ, ನಮಗೆ ಬೇಡದನ್ನು ಬಿಟ್ಟು ಬಿಡುವ. ಅದೇ ಬೇಕು ಅಂತ ಬಂದವನಿಗೆ ಬೇಕಲ್ಲ ಅದು.
ಹೌದು.
ಈ ಸಮಾಧಾನ ಕೊಟ್ಟಿದ್ದಾರೆ.
ಹ್ಮ್.
ಹಾಗಾಗಿ ಸಮಕಾಲೀನ ಉದಾ ಮತ್ತು ಸಮಕಾಲೀನ ಉದಾಹರಣೆ ಮುಟ್ಟಿದಷ್ಟು ನೇರವಾಗಿ ಶಾಸ್ತ್ರೀಯ ಉದಾಹರಣೆಗಳು ಮುಟ್ಟುವುದಿಲ್ಲ.
ಖಂಡಿತ ಸರ್. ಈ ವಿಚಾರವಾಗಿ ನಿಮ್ಮ ಪಾತ್ರಗಳಿಗೂ ಅನೇಕ ವಿಮರ್ಶೆಗಳಿವೆ. ಇದಕ್ಕೆ ನೀವು ನೀಡಿದ ಸಮರ್ಥನೆ, ಇಲ್ಲಿಯೂ ನಿಮ್ಮ ಸಮರ್ಥನೆ ಬೇಕಾಗಿದೆ. ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ ವೀಕ್ಷಕರೇ.
ಇಲ್ಲ, ನನಗೆ
ವಿರಾಮದ ಬಳಿಕ Yaksharanga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ.
ಇಂದಿನ ಸೂರ್ಯಾಸ್ತಮಾನವೇ ನನ್ನ ಪಾಲಿಗೆ ಕೊನೆಯ ಸೂರ್ಯಾಸ್ತಮಾನ ಅಂತ ನಾನು ನಿರ್ಣಯಿಸಬೇಡವೇ?
ಹ್ಮ್ ಹ್ಮ್
ಹೌದು, ದುರ್ವಾಸರಂಥವರೇ ಒಂದು ಸೂಚನೆ ಕೊಟ್ಟಿದ್ದಾರಲ್ಲ. ಅಂದು ರಾಮಾವತಾರಕ್ಕೆ ವಿದಾಯವನ್ನು ಹೇಳಿದಂಥ ದುರ್ವಾಸರು ಇವತ್ತು ಕೃಷ್ಣನನ್ನು ಹುಡುಕಿಕೊಂಡು ಬಂದದ್ದು ಯಾಕೆ?
ಹ್ಮ್
ಈ ಭೂಮಂಡಲಕ್ಕೆ ಕೃಷ್ಣನು ವಿದಾಯ ಹೇಳಲಿ ಎಂಬುದನ್ನೇ ಸೂಚಿಸುವುದಕ್ಕಲ್ಲವೇ?
ಹ್ಮ್
ನೇರ ಅಲ್ಲ, ವಾರೆಯಾಗಿ. ಆದ್ದರಿಂದ ಇನ್ನು ನಾನು ಅರಮನೆಯ ಕಡೆಗೆ ತಲೆ ಹಾಕುವುದಲ್ಲ.
ಹಾ ಹಾ
ಇಲ್ಲೇ ಮರದ ಬುಡದಲ್ಲೇ ಈ ಪ್ರಪಂಚದಿಂದ ವಿಯೋಗವನ್ನು ಹೊಂದುವುದಕ್ಕೆ ಕ್ಷಣ ಯಾವುದೆಂದು ನಿರ್ಣಯಿಸುತ್ತಾ.
ನಿಮ್ಮ ಪಾತ್ರಗಳನ್ನ ಅನೇಕರು ವಿಮರ್ಶೆ ಮಾಡ್ತಾರೆ. ಆದ್ರೆ ಈ ತಿಳಿಯದವರು ಹೇಳೋದು ಅಂದ್ರೆ ಅವರು ಲೌಕಿಕವನ್ನ ಮಾತಾಡ್ತಾರೆ, ಪಾತ್ರಕ್ಕೆ ಔಚಿತ್ಯಪೂರ್ಣ ಅಲ್ಲದನ್ನೇ ಮಾತಾಡ್ತಾರೆ ಅಂತ. ಆದ್ರೆ ಶ್ರೀಧರ್ ಹಂದೆ ಅಂತ ವಿಮರ್ಶಕರು ಹೇಳಿದ್ದಾರೆ, ಸಾಮಗ್ರ ಅರ್ಥಗಾರಿಕೆ ಅಂದ್ರೆ ಅದು ಒಮ್ಮೆ ಹಿಮಾಲಯದ ಶಿಖರದಲ್ಲಿ ಇರುತ್ತೆ, ಆ ಬೇಕಾದಾಗ ಪಾತಾಳಕ್ಕೆ ಹೋಗುತ್ತೆ, ಮತ್ತೆ ಅವರು ಹಿಮಾಲಯದ ಶಿಖರಕ್ಕೆ ಹೋದ್ರೂ ಕೂಡ ವೀಕ್ಷಕರು ಪ್ರೇಕ್ಷಕರು ಅಲ್ಲೇ ಇರ್ತಾರೆ ಪಾತಾಳದಲ್ಲಿ ಅಂತ.
ಒಬ್ಬರು ಸಾಹಿತಿಗಳು ಜಿ ಆರ್ ಪಾಂಡೇಶ್ವರ್ ಅಂತೇಳಿ, ನಮ್ಮ ಜಿಲ್ಲೆಯವರೇ, ಹೊನ್ನಾವರದಲ್ಲಿ ಸೆಟ್ಲಾದವರು.
ಹಾ ಹಾ
ಅವರೊಂದು ಆಟಕ್ಕೆ ಬಂದವರು ಬೆಳಿಗ್ಗೆ ನಮ್ಮ ಜೊತೆ ಅಂಬಾತನೆಯ ಮುದ್ರಾಡಿ ನಿಂತಿದ್ದರು ಆ ವರ್ಷ ತಿರುಗಾಟಕ್ಕೆ.
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಅವರು ಅವರ ಮನೆ ಹೋಗಿದ್ದರು, ಕರ್ಕೊಂಡೋಗಿದ್ರು. ದಯವಿಟ್ಟು ಸಾಮಗರಿಗೆ ಹೇಳಿ, ಕಾಮದಹನದ ಮನ್ಮಥನ ಪಾತ್ರದಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡು ಕೈಲಾಸದ ತುದಿಯ ತನಕ ಹೋಗಿದ್ದರು ಸಾಮಗರು. ಆ ನಾವು ನಮ್ಮನ್ನೆಲ್ಲ ಮರ್ತೇ ಬಿಟ್ಟಿದ್ದೆವು. ಕೈಲಾಸದ ತುದಿಯಿಂದ ನಾವು ವಿಹರಿಸ್ತಾ ಇದ್ದೆವು. ಇದ್ದಕ್ಕಿದ್ದಾಗೆ ನಮ್ಮ ನಮ್ಮನ್ನೆಲ್ಲ ಎಳ್ಕೊಂಡು ಹೊನ್ನಾವರ ಬಸ್ ಸ್ಟ್ಯಾಂಡಿಗೆ ತಂದು ಹಾಕಿದರು. ಅರೆ ಕ್ಷಣದಲ್ಲಿ ಸಾಮಗ್ರು ಅಲ್ಲೇ ಇದ್ದಾರೆ. ನಮಗೆ ಏನು ಮಾಡಿದರು ಬಸ್ ಸ್ಟ್ಯಾಂಡಿನ ಮೇಲೆ ಬರಲಿಕ್ಕೆ ಆಗಲಿಲ್ಲ. ದಯವಿಟ್ಟು ಇದನ್ನು ಮಾಡಬೇಡಿ ಅಂತೇಳಿ ಅದಕ್ಕೆ ನಾನು ಉತ್ತರ ಕೊಟ್ಟೆ. ಏನು ಮಾಡೋದು ಸ್ವಾಮಿ, ನನಗೆ ದೊಡ್ಡ ಸಾಮಗ್ರ ಆದರ್ಶ, ಭಾಷೆ ಉದಾಹರಣೆ ಯಾವುದಾದ್ರೂ ಅಡ್ಡಿಲ್ಲ, ವಿಷಯ ಸಂವಹನ ಮುಖ್ಯ, ವಿಷಯ ಅವನಿಗೆ ಮನವರಿಕೆಯಾಗುವುದು ಮುಖ್ಯ, ಅದು ಅವರ ಆದರ್ಶ ಒಂದು.
ಹ್ಮ್
ಇನ್ನೊಂದು, ನನ್ನ ಜೊತೆ ನಿಮಗೆ ಪುನಃ ಕೈಲಾಸಕ್ಕೆ ಬರಲಿಕ್ಕೆ ಆಗಲಿಲ್ಲ ಅಂದರೆ ನಿಮ್ಮ ದೌರ್ಬಲ್ಯವನ್ನು ನೀವು ಗುರುತಿಸಿಕೊಂಡ ಹಾಗಾಯಿತು, ನೆನಪಿಟ್ಟುಕೊಳ್ಳಿ.
ಹೌದು.
ನಾನು ಹೇಗೆ ಲೀಲಾಜಾಲವಾಗಿ ಹೋಗಿದ್ದೇನೆ ಕೈಲಾಸಕ್ಕೆ.
ಏನು ಮಾಡಲಿಕ್ಕೂ ಬರೋದಿಲ್ಲ, ಅದು ನನಗೆ ಜಾಯಮಾನ ಆಗಿ ಹೋಗಿದೆ, ಹುಟ್ಟುಗುಣ ಆಗಿ ಹೋಗಿದೆ.
ಏನು?
ಯಾವುದೇ ಗಂಭೀರ ಪಾತ್ರ ಕೊಡಿ ಮಾಡ್ತೇನೆ.
ಹ್ಮ್
ಇನ್ನಿಲ್ಲದಷ್ಟು ಕರ್ಣಾರ್ಜುನ ಕರ್ಣ, ಭೀಷ್ಮಾರ್ಜುನ ಭೀಷ್ಮ ಮಾಡಿದರೆ ಉಮಾಕಾಂತ ಭಟ್ರು ಕಣ್ಣೀರು ಹಾಕ್ತಾ ಕೂತ್ಕೊಳ್ತಾರೆ.
ಹೌದು ಹೌದು, ಖಂಡಿತ ನಿಮ್ಮ ಹಲವಾರು ಪಾತ್ರಗಳನ್ನ ಈಗಲೂ ಶ್ಲಾಘಿಸ್ತಾರೆ.
ಆಯಿತಾ, ಎಲ್ಲ ಪಾತ್ರಗಳು ಹೌದು.
ಹಾ
ಆದರೆ ಅದರ ಎಡೆಯಲ್ಲಿ ಒಂದಾದರೂ ಇಂಥದ್ದು ಬೇಕೇ ಬೇಕು. ಅದು ವಾಸ್ತವ ಸಾಮಗನ ಆತ್ಮತೃಪ್ತಿಗೆ ಇರ್ಬೋದು, ಅಥವಾ ಅಂಥದ್ರ ನಿರೀಕ್ಷೆಯಲ್ಲೊಬ್ಬ ಬಂದಿದ್ದಾನಾದರೆ ಅವನಿಗೊಂದು ಸಮಾಧಾನ ಸಿಕ್ಕೇ ಸಿಗ್ತದೆ.
ಹಾ
ಯಾವುದಾದ್ರೂ ಒಂದಾದರೂ ವಗಾಯಿಸಿಯೇ ವಗಾಯಿಸಿ
ಖಂಡಿತ. ಸಾಮಗ್ರು ಸಂಕಲನದಲ್ಲಿ ಕೂಡ ಭಾಗಿಯಾದವರು. ಎಂಬತ್ತು ತಾಳಮದ್ದಲೆ ಪ್ರಸಂಗಗಳು ಇರುವಂತಹ ಪುಸ್ತಕವನ್ನು ಅತ್ಯಂತ ಕಡಿಮೆ ಬೆಲೆಗೆ ನಾಲ್ನೂರು ರೂಪಾಯಿ ಕೊಡ್ತಾ ಇದ್ದೀರಾ.
ಪ್ರಸಂಗ.
ಅಂದರೆ ಒಂದು ಪ್ರಸಂಗಕ್ಕೆ ಇಪ್ಪತ್ತು ರೂಪಾಯಿಯ ಲೆಕ್ಕವೂ ಬೀಳಲ್ಲ. ಯಾಕಂದರೆ ಒಂದೊಂದು ಪ್ರಸಂಗದ ಅಷ್ಟು ಮೌಲ್ಯವಿರುವಾಗ ಎಲ್ಲರಿಗೂ ಒಂದು ಸಿಗಬೇಕು ಅಗತ್ಯವಿದ್ದವರಿಗೆ ಅನ್ನುವಂತಹ ಕಾರಣಕ್ಕೆ ಇಷ್ಟು ದೊಡ್ಡ ಸಂಕಲನದ ಪುಸ್ತಕವನ್ನು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀರಾ.
ಅದು ಒಂದು ಸತ್ತು ಸಂಯಮಂ ತಿರುಗಾಟ ಆಕ್ಸಿಡೆಂಟ್ ಆಯ್ತಲ್ಲ, ಆವಾಗ ಸಿಕ್ಕಿದ ವಿರಾಮದಲ್ಲಿ ಹೊತ್ತೋಗಲಿಲ್ಲ.
ಹಾಂ
ಹಾಂ, ಹೀಗೊಂದು ಕೆಲಸ ಮಾಡುವ ಅಂತೇಳಿ ಹೊರಟೆ. ಪಾತ್ರಮಿತಿ, ಕಾಲಮಿತಿ ಮತ್ತು ನಿ ಸಂಯಮಂ ನಿರ್ದೇಶನಕ್ಕೆ ಒಳಪಟ್ಟ ಪ್ರಸಂಗಗಳು ಎಂಬ ಹೆಸರಿನಿಂದ ಪದ್ಯ ಹಾಡುವವನಿಗೆ ಟಿಕ್ ಮಾಡುವ ಕೆಲಸ ಇಲ್ಲ, ಏನೂ ಇಲ್ಲ, ಎಲ್ಲ ಸೂಚನೆಗಳನ್ನು ಅದರಲ್ಲೇ ಕೊಟ್ಟದ್ರಿಂದ ಅದು ಜನಪ್ರಿಯ ಆಯಿತು.
ಹಾಂ ಹ್ಞೂ ಹ್ಞೂ ಹ್ಞೂ
ಒಂದು ಸಾವಿರ ಪ್ರತಿ ಖಾಲಿಯಾಯಿತು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಇನ್ನೊಮ್ಮೆ ಮಾಡಬಾರ್ದು ಅಂತೇಳಿ ಒಂದು ಸಾವಿರ ಪೂರ ಹೋಗ್ತದೆ ಹೇಳುವ ಭರವಸೆ ಇಲ್ಲ, ಆದರೂ ತೊಂದರೆ ಇಲ್ಲ ಮಾಡುವ ಅಂತೇಳಿ ಹಾಗೆ ಪುನಃ ಮಾಡಿದ್ದು.
ಹ್ಞೂ ಹ್ಞೂ
ಹತ್ತು ಪ್ರಸಂಗ ಆ್ಯಡ್ ಮಾಡಿ ಎಂಬತ್ತು ಮಾಡಿದೆ.
ಎಸ್
ಆಯಿತಾ, ಅದರಿಂದ ಬಹಳ ಪ್ರಯೋಜನ ಆಗಿದೆ.
ಹ್ಞೂ
ಪ್ರತಿಯೊಬ್ಬರೀಗ ಮ್ಯಾಲೆ ಬಿದ್ದು ಕೇಳ್ತಾ ಇದ್ದಾರೆ, ಪುಸ್ತಕ ತಂದಿದ್ದೀರಾ ಅಂತ. ಅಂದರೆ ಅದು ಏನು ಅಂತ ಗೊತ್ತಾಗುವಾಗ ಸ್ವಲ್ಪ ಹೊತ್ತಾಗಿದೆ.
ಕಲಾವಿದರು ಬಡವರಾದರೂ ಕೂಡ yakshagana ಕಲೆ ಅನ್ನುವಂಥದ್ದು ಶ್ರೀಮಂತ. ಇದರ ಸಾಹಿತ್ಯ ಇರ್ಬೋದು ಸಾಕಷ್ಟು ಒಂದು ಶ್ರೀಮಂತ. ಇದು ಕನ್ನಡ ಸಾಹಿತ್ಯಕ್ಕೆ ಕೊಡ್ತಾ ಕೊಟ್ಟಿರುವಂತಹ ಕೊಡುಗೆ ಏನು, ಆದರೆ ಇದಕ್ಕೆ ಯಾವ ರೀತಿಯ ಮನ್ನಣೆ ಸಾಹಿತ್ಯದಲ್ಲಿ ಇದೆ?
ಏನು ಮಾಡೋದು? ಅದಕ್ಕೆ ಕಾರಣಸ್ಥಾನದಲ್ಲಿ ನಾನು ಆಗ ಹೇಳಿದ ಹಾಗೆ ಪ್ರಾದೇಶಿಕವಾಗಿಯೇ ಉಳಿದಿದೆ.
ಹ್ಞೂ
ಇದು ರಾಜ್ಯವ್ಯಾಪಿಯಾಗಿ ವ್ಯಾಪಿಸ್ತಿದ್ರೆ, ಆ ನಿಟ್ಟಿನಲ್ಲಿ ಪೋಷಣೆ ಸಿಗ್ತಿದ್ರೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದಲ್ಲಿ ಯಕ್ಷಗಾನಕ್ಕೆ ಒಂದು ಜಾಗ ಸಿಗ್ತಿತ್ತು, ಯಕ್ಷ ಕವಿಗಳು ಗುರುತಿಸಲ್ಪಡ್ತಿದ್ರು.
ಹ್ಞೂ ಹ್ಞೂ ಹೌದು
ಒಂದೊಂದು ಪ್ರಸಂಗವೂ ಒಂದೊಂದು ಚಂಪು ಕಾವ್ಯ.
ಹ್ಞೂ ಹೌದು
ಎಂಥ ಛಂದಸ್ಸದು! ಛಂದಸ್ಸಿನ ಬಗ್ಗೆ ಶಿವಂತೂರು ನಾರಾಯಣ ಭಟ್ರು, ನಾರಾಯಣ ಶೆಟ್ಟರು
ಹಾಂ
ಡಿಲೀಟ್ ಮಾಡಿದ್ರಲ್ಲ, ಅದರ ಮೇಲೆ ನಾವು ನನ್ನಂಥವನಿಗೆ ಗೊತ್ತಾಗ್ತಾ ಇರೋದು yakshagana ಪದ್ಯಗಳು ಅಂದರೆ ಓ ಅದು ಕಬ್ಬಿಣದ ಕಡಲೆ ಮಾರ್ರೆ, ಸುಮ್ಮನೆ ಗೀಚಿದ್ದೆಲ್ಲ ಪದ ಆಗುವುದಿಲ್ಲ ಹೇಳಿ ಗೊತ್ತಾದದ್ದೇ ನಮಗೆ ಆಮೇಲೆ.
ಹೌದು ಹ್ಞೂ ಹ್ಞೂ ಹ್ಞೂ
ಇಂಥ ಚಂಪು ಕಾವ್ಯ ಮೂಲೆ ಗುಂಪಾಗ್ತಾ ಉಂಟು.
ಹ್ಞೂ ಸರ್, ಈಗ ಬರ್ತಾ ಇರುವಂಥ ಹೊಸ ಪ್ರಸಂಗಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹೊಸ ಪ್ರಸಂಗ ಆಗಬಾರ್ದು ಹೇಳುವ ಹಠ ಇಲ್ಲ, ಆದರೆ ಅದರಲ್ಲಿ ಸಂದೇಶ ಬೇಕಲ್ಲ, ಆಶಯ ಬೇಕಲ್ಲ.
ಹ್ಞೂ ಹೌದು ಹ್ಞೂ
ಒಟ್ಟು ಅಸಂಬದ್ಧಗಳ ಕಲಸು ಮೇಲೊಗರ ಸೇರಿಸಿದ ಕೂಡಲೇ ಪ್ರಸಂಗ ಆದೀತು. ಒಂದು ವರ್ಷಕ್ಕೆ ಆಯುಷ್ಯ, ಒಂದು ವರ್ಷ ಅಂದರೆ ಒಂದು ತಿರುಗಾಟದ ಆಯುಷ್ಯ.
ಹ್ಞೂ ಹ್ಞೂ
ಆ ಮೇಳದವರು ಒಂದು ವರ್ಷ, ಯಾಕೆ ಒಂದು ಊರಿನಲ್ಲಿ ಒಂದೇ ಆಟ.
ಹ್ಞೂ
ನಮ್ಮ ಪೌರಾಣಿಕ ಪ್ರಸಂಗಗಳು ಅಜರಾಮರ.
ಖಂಡಿತ. ಯಕ್ಷಗಾನದ ಹಿರಿಯ ಕಲಾವಿದರು ಹಾಗೂ ಹೊಸ ಕಲಾವಿದರ ನಡುವಿನ ಕೊಂಡಿ ನೀವು. ಸೊ ಹಾಗಾಗಿ ಬದಲಾವಣೆ ಸ್ಥಿತ್ಯಂತರಗಳು ಯಾವ ರೀತಿ ಆಗ್ತಾ ಇದೆ?
ನನಗಂತೂ ಇನ್ನೂ ಆ ಕಾಲ ಬರುವುದಿಲ್ಲ.
ಹ್ಞೂ
ಈ ಕಾಲ ನನಗೆ ಒಗ್ಗುವುದಿಲ್ಲ ಅಂತ ತೀರ್ಮಾನಿಸಿದೆ.
ಹ್ಮ್ ಮತ್ತು yakshagana ಬೆಳೆ ಬೆಳೆಯಬೇಕಾದ ರೀತಿಗೆ ನೀವು ಏನು ಹೇಳ್ತೀರಾ ಸರ್?
yakshagana ಕಲಾವಿದರನ್ನು ಆ ಮಟ್ಟಕ್ಕೆ ತರಲಿಕ್ಕೆ ಇನ್ನಾಗುವುದಿಲ್ಲ. ಇವರೆಲ್ಲ ಯಕ್ಷಗಾನದ ಪ್ರೇಕ್ಷಕರಲ್ಲ, ಒಬ್ಬ ಹಾಸ್ಯಗಾರನ ಪ್ರೇಕ್ಷಕ, ಇನ್ನೊಬ್ಬ ತ್ರಿವೇಷಧಾರಿಯ ಪ್ರೇಕ್ಷಕ, ಮತ್ತೊಬ್ಬ ಭಾಗವತನ ಪ್ರೇಕ್ಷಕ ಅಷ್ಟೇ, ಮುಗೀತು.
ಹೌದು. ಹಾಗಾಗಿ ಸರ್, yakshagana ಶ್ರೀಮಂತ ಕಲೆಯಾಗಿಯೇ ಉಳಿಬೇಕಾದ ಕಲಾವಿದನ ಪರಿಶ್ರಮ ಹೇಗಿರಬೇಕು ಅಂತ ಹೇಳ್ತೀರಾ?
ಆ ಪ್ರಯತ್ನ ಕೈಬಿಟ್ಟೆ ನಾನು. ಯಾಕೆಂದರೆ ಇನ್ನು ಯಾಕಪ್ಪ ಕಪ್ಪು ನಾಯಿಯನ್ನು ಬಿಳಿ ಮಾಡುವ ಕೆಲಸ ಹೇಳುವ ಒಂದು ಉಪೇಕ್ಷೆಯೂ ಬಂತು. ಇನ್ನೊಂದು, ಏಡು ಸಿಕ್ಕುವುದಾದರೆ ಕಮರ್ಷಿಯಲ್ ಅಲ್ಲ ಹೇಳೋದನ್ನು ಪ್ರತಿಪಾದಿಸಬೇಕು. ಈಗ ಅವರು ಕಮರ್ಷಿಯಲ್ ಅಲ್ಲ ಅಂತ ಮಾಡಿದ್ದು ಯಾಕೆ?
ಹ್ಮ್ ಹೌದು
ಸರ್ಕಾರದಿಂದ ಏಡು ಸಿಗ್ತದೆ ಸೆಂಟ್ರಲ್ ಗೌರ್ಮೆಂಟಿಂದಲೂ ಅಂತ ನಾನು ತಿಳಿದಿದ್ದೇನೆ.
ಹೌದು
ಮತ್ತು ಸರ್ಕಾರ ಕೊಡದೇ ಇದ್ದರೆ ಇವರದ್ದು ನಾಳೆ ಬರು ಮಗ್ಚಿ ಬೀಳ್ತದೆ, ಯಾರದ್ದಾದರೂ ಮಗ್ಚಿ ಬೀಳ್ತದೆ. ಯಾರದ್ದಾದರೂ ಬೆಂಬಲ ಸಿಕ್ಕುವುದಾದರೆ ಖಂಡಿತವಾಗಿಯೂ ಒಂದು ಮೇಳ ಇಡೀ ಕರ್ನಾಟಕ ವ್ಯಾಪಿಸುವಂಥದ್ದನ್ನು ಮಾಡಬಹುದು.
ಹ್ಮ್ ಹೌದು ಹೌದು
ಮೂರು ತಿಂಗಳ ತಿರುಗಾಟ, ಇದು ತಿರುಗಾಟಕ್ಕೆ ಆರು ತಿಂಗಳ ಟ್ರಯಲ್ ಕೊಡಬೇಕು.
ಖಂಡಿತ.
ನಾವು ಎಷ್ಟಿದ್ದೇವೆ ಕೇಳಿದರೆ, ಎರಡು ತಾಸಿನ ಸಿನಿಮಾ ಮಾಡಲಿಕ್ಕೆ ಎರಡು ವರ್ಷ ತಗೊಳ್ಳುವ ಈ ದೇಶದಲ್ಲಿ ನಾವು ಒಂದು ತಾಸಿನ ಅವಧಿಯಲ್ಲಿ ಒಂದೂವರೆ ತಾಸಿನ ಆಟ ಮಾಡ್ತೇವೆ. ಅದು ಬಾರ್ದ, ಇದು ಬಾರ್ದ, ಅದು ಬಾರ್ದ, ಕಟ್ ಮಾಡಿ, ಹಾಂ ಸರಿ.
ಖಂಡಿತ. ಒಂದು ಕಲೆ ಒಂದು ಅತ್ಯುತ್ತಮವಾಗಿ ಮೂಡಿ ಬರಬೇಕಾದ್ರೆ ಅದರ ಹಿಂದಿನ ಪರಿಶ್ರಮ ಅಷ್ಟೇ ಮುಖ್ಯ ಅಂತ ಹೇಳುವವರು. ಆ ಈ ತತ್ವವನ್ನು ಅಳವಡಿಸಿ ಸಂಯಮಂ ತಂಡವನ್ನು ಕೂಡ ಕಟ್ಟಿ ಯಶಸ್ವಿಯಾಗಿ ಅದರ ಪ್ರದರ್ಶನಗಳು, ತಾಳಮದ್ದಲೆ ಪ್ರದರ್ಶನಗಳು ನಡೀತಾ ಇದೆ. ಹೊಸ ಪ್ರೇಕ್ಷಕರನ್ನು ಆಕರ್ಷಿಸ್ತಾ ಇದ್ದೀರಾ. ನಿಮ್ಮ ಮಾರ್ಗದರ್ಶನ ನಿಜಕ್ಕೂ ಕಿರಿಯರಿಗೆ ಅತ್ಯಂತ ಅಗತ್ಯವಾಗಿದೆ, ಅತ್ಯಗತ್ಯವಾಗಿದೆ. ಜೊತೆಗೆ ನಿಮ್ಮ ಒಂದು ಪರಂಪರೆಯ ಕೊಂಡಿ ಪ್ರದೀಪ್ ಸಾಮಗ ಅವರು ಕೂಡ ಒಂದು ಅತ್ಯುತ್ತಮವಾಗಿ ಪ್ರದರ್ಶನಗಳನ್ನು ನೀಡಿ ಬರ್ತಾ ನೀಡ್ತಾ ಇದ್ದಾರೆ, ಉತ್ತಮ ಕಲಾವಿದರಾಗಿದ್ದಾರೆ. ಸೊ ಇನ್ನಷ್ಟು ನಿಮ್ಮ ಮಾರ್ಗದರ್ಶನಗಳು ಈ yakshagana ಕ್ಷೇತ್ರಕ್ಕೆ ತುಂಬ ಅಗತ್ಯ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದ ಸರ್. ಕೊನೆಯದಾಗಿ ಏನಾದರೂ ಹೇಳ್ತೀರಾ ಸರ್?
ಏನಿಲ್ಲ, ಮಾತನಾಡಲಿಕ್ಕೆ ಕೂತರೆ ಬೆಳ ತನಕವೂ ಮಾತಾಡುವಷ್ಟು ಉಂಟು ಇದರ ಬಗ್ಗೆ.
ಹೌದು.
ಆದರೆ ಕೆಲವೆಲ್ಲ ನಿಷ್ಠುರ ಸತ್ಯಗಳು ಜನರು ಅಂಗೀಕರಿಸುವುದಕ್ಕೆ ಸಿದ್ಧರಿಲ್ಲ.
ಹೌದು. ಹ್ಞೂ
ಹಾಗಾಗಿ ಆ ವಾಸ್ತವ ಸಾಮಗ ಏನು ಕೆಟ್ಟ ಮಾತಾಡ್ತಾ ಮಾರಾಯ, ಏನು ಮುಖ ಕೊಡ್ದಂಗೆ ಮಾತಾಡ್ತಾಳೆ ಎದ್ದೂರಿಗೆ.
ಹ್ಞೂ ಹೌದು.
ನನಗೂ ಜನರ ಸಹವಾಸ ಬೇಡಾಗಿದೆ. ಮತ್ತು ನನಗೂ ಏಜ್ ಈಗ ಭಾರ ಆಯಿತು, ಅರವತ್ತ ಎಂಟು ದಾಟಿದೆ, ಅರವತ್ತೊಂಬತ್ತು ನಡೀತಾ ಇದೆ.
ಹ್ಞೂ ಹ್ಞೂ ಹಾಂ
ಇನ್ನು ಏನಿದ್ರೂ ಮಗನ ಯಕ್ಷಗಾನದ ವ್ಯವಸಾಯದ ಕಡೆಗೆ ಲಕ್ಷ್ಯ ಕೊಡುವುದು ಅಂತ ತೀರ್ಮಾನ.
ಹ್ಞೂ
ಆದರೆ ನನ್ನ ಯೋಚನೆಗಳೆಲ್ಲ ಅವನಿಗೆ ಅರ್ಥ ಆಗಿದೆ.
ಖಂಡಿತ.
ಅವನಿಂದ ಏನಾದರೂ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದೇನೆ, ಏನಾದರೂ ಸುಧಾರಣೆ ಆದೀತು ಅಂತ.
ಖಂಡಿತ.
ಅವ ಊರಿನಲ್ಲಿ ಉದ್ಯೋಗಿಯಾಗಿದ್ದರೆ ಖಂಡಿತವಾಗಿಯೂ ನಾನೊಂದು ಮೇಳ ಅವನಿಂದ ಹುಟ್ಟು ಹಾಕಿಸ್ತಿದ್ದೆ, ಮಕ್ಕಳ ಮೇಳ.
ಹೌದು, ಖಂಡಿತ ಸರ್.
ಇನ್ನಿಲ್ಲದಂಥ ಮಕ್ಕಳ ಮೇಳ ಮಾಡುವ ನನ್ನ ಕನಸನ್ನು ಸಾಕಾರಗೊಳಿಸಿಕೊಳ್ತಿದ್ದೆ.
ಯಕ್ಷಗಾನದ ಶ್ರೇಷ್ಠ ಸಾಮಗ ಪರಂಪರೆಯ ಕೊಡುಗೆ ಇನ್ನಷ್ಟು ಯಕ್ಷಗಾನಕ್ಕೆ ಸಿಗಲಿ ಅಂತ ಹೇಳ್ತಾ ಇಷ್ಟು ಹೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದ ಸರ್. ನೋಡಿದ್ರಲ್ಲ ವೀಕ್ಷಕರೇ, ನೇರ ನಿಷ್ಠೂರ ಮಾತುಗಳ ಸಾಮಗರು ಹಾಗೆ ಕಲೆಗೆ ಸಾಕಷ್ಟು ಒಂದು ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಯನ್ನು ನೀಡಿ ಕಲೆಯನ್ನು ಇನ್ನಷ್ಟು ಶ್ರೀಮಂತಗೊಳಿಸಿದಂತಹ ಮಲ್ಪೆ ವಾಸುದೇವ ಸಾಮಗರು ಇಷ್ಟೊತ್ತು ನಮ್ಮ ಜೊತೆಗಿದ್ದರು. ಮುಂದಿನ ವಾರ ಮತ್ತೊಬ್ಬ ಶ್ರೇಷ್ಠ ಕಲಾವಿದನ ಜೊತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. suddi tv, ನಾವು ಸುಳ್ಳು ಹೇಳಲ್ಲ.